ನರೇಂದ್ರ ಮೋದಿ ಹೇಳ್ತಾರೆ, ವಿದೇಶದಲ್ಲಿ ಭಾರತ ಮದರ್ ಆಫ್ ಡೆಮೋಕ್ರಸಿ ಅಂತ ಹೇಳ್ತಾರೆ. ಇಲ್ಲೇನ್ ಮಾಡ್ತಿದ್ದಾರೆ? ಪಾರ್ಲಿಮೆಂಟಿಗೆ ಬಂದು 147 ಜನ ಸಸ್ಪೆಂಡ್ ಮಾಡಿ ಫಾದರ್ ಆಫ್ ಹಿಪೋಕ್ರಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಏನಾರ ಇತ್ತು ಅಂದ್ರೆ ಈ ರೀತಿಯಾದಂತ ಏನು ಅದಕ್ಕೊಂದು ಅಗೌರವ ತರುವಂತ ಕೆಲಸವನ್ನ ಪಾಲಿಸಿ ಮೇಕರ್ಸ್ ಒಂದು ಯಾವ ರೀತಿ ಕಾಣ್ತಿದ್ದಾರೆ ಅಂದ್ರೆ ನಾವು ಯಾರು ಯೋಚನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅತಿ ಹೆಚ್ಚಾದಂತ ನಿರುದ್ಯೋಗ ಸಮಸ್ಯೆ ಇದೆ. ನಿರುದ್ಯೋಗದ ಬಗ್ಗೆ ಯಾರು ಮಾತಾಡಿದ್ರೆ ಅವ್ರಿಗೆ ಸಸ್ಪೆಂಡ್, ಬೆಲೆ ಏರಿಕೆ ಬಗ್ಗೆ ಮಾತಾಡಿದ್ರೆ ಅವರು ಸಸ್ಪೆಂಡ್, ಕರಪ್ಷನ್ ಬಗ್ಗೆ ಮಾತಾಡಿದ್ರೆ ಅವರು ಸಸ್ಪೆಂಡ್. ಪ್ರತಿ ಒಂದು ವಿಚಾರದಲ್ಲೂ ಸಸ್ಪೆಂಡ್ ಅನ್ನ ಮಾಡೋದನ್ನ ಒಂದು ಅಸ್ತ್ರವನ್ನ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ನಿಜವಾಗ್ಲೂ ಏನಾರ ಸಂಸದರ ಮೇಲೆ ಏನಾರ ನಿಜವಾಗ್ಲೂ ಗೌರವ ಇದ್ರೆ ಹಿಟ್ಲರ್ ಆಡಳಿತವನ್ನ ನಿಲ್ಲಿಸಬೇಕು.